ಹೇಳ್ತಾನು, ವೀರೇಂದ್ರ ಹೆಗ್ಗಡೆ ತನ್ನ ಜೀವನದಲ್ಲಿ, ವೀರೇಂದ್ರ ಹೆಗ್ಗಡೆ ತನ್ನ ಜೀವನದಲ್ಲಿ ಒನ್ಲಿ ಒಂದು ಐದು ಮಾಡ್ರ, ಮುನ್ನೂರಲ್ಲ ಒಂದು ಐದು ಮಾಡ್ರ ಮಾಡಿದ್ರೆ ನಾ ಸನ್ಯಾಸಿ ಬಿಡ್ತಾನೆ. ಅಷ್ಟು ನನ್ನ ವೀರೇಂದ್ರ ಹೆಗ್ಗಡೆ ಮ್ಯಾಗ ಅಭಿಮಾನ ಇದೆ, ಅಷ್ಟು ಅವರ ಚರ್ಯ ಮ್ಯಾಗ ನನಗೆ ನಂಬಿಕೆ ಇದೆ.
ಅಲ್ಲಿ
ಅಲ್ಲಲ್ಲ ಈಗ
ಅದೇ ರೀತಿಲೇ ಅದ
ಆರೋಪ ಅಲ್ಲಿ ಆರೋಪ ಇರೋದು ಹರ್ಷೇಂದ್ರ ಜೈನ್ ಮೇಲೂ ಕೂಡ ಆರೋಪ ಇದೆ.
ಅಲ್ಲ ಸ್ವಾಮೀಜಿಯವ್ರು, ಈಗ ಐದು ಮರ್ಡರ್ ಅಂತಂದ್ರಿ ಅಂದ್ರೆ ಈಗ ಅಲ್ಲಲ್ಲ ನೀವು ಹೇಳಾತಿರ ಅಂದ್ರೆ ಈಗ ನಿಮ್ಮದು ನಾಲ್ಕು ಮರ್ಡರ್ ಮಾಡಿರ್ಬೋದು, ಐದು ಮರ್ಡರ್ ಮಾಡಿದ್ರೆ ನಾವು ಇದು ಮಾಡ್ತೀವಿ ಅಂತ ಅನ್ನೋ ಲೆಕ್ಕ ಆಗಿರ್ತದೆ.
ಹರ್ಷಂದ್ ಹಾಂ ಹಾಂ ಐದಲ್ಲ ಒಂದಲ್ಲ ಐದಲ್ಲ ಒಂದು ಸೆಕೆಂಡ್ ಮಾಡ್ರೆ ಮಾಡೋದು ಸಾಧ್ಯ ಇಲ್ಲ. ಇಲ್ಲ, ಒಂದು ಒಂದು ಹಿಡ್ಕೊಂಡ ಮುನ್ ಅರೆ ಅವ್ರು ಹೇಳ್ತಾ ಇದಾರಲ್ಲ ಮುನ್ನೂರ, ನಾ ಹೇಳ್ತಾನೆ ಒಂದು ಮಾಡ್ರೆ ಸುದ್ದ ಮಾಡಿದರೆ ನಾ ಸನ್ಯಾಸಿ ಬಿಡ್ತಾನು.
ಹಾಂ ಹಾಂ ಹಾಂ.
ಅಲ್ಲ ಸ್ವಾಮಿಗಳು, ಈಗ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಯಾವುದೂ ಆರೋಪಗಳಿಲ್ಲ.
ಹಾಂ
ಅಲ್ಲಿ ಆರೋಪ ಮಾಡ್ತಾ ಇರೋದು ಅಲ್ಲಿ ಸ್ಥಳೀಯರು, ರಾಜ್ಯದಲ್ಲಿ ಯಾರೂ ಮಾಡ್ತಾ ಇಲ್ಲ.
ಹಾಂ
ಸ್ಥಳೀಯರು ಮಾಡ್ತಾ ಇರೋದು ಹರ್ಷೇಂದ್ರ ಜೈನ್ ಮತ್ತೆ ಅವ್ರ ಮಕ್ಕಳು, ಮಗ.
ನೋಡ್ರಿ, ಆ ನನಗೆ ಹಂಡ್ರೆಡ್ ಟಕ್ಕೆ ಯಾವ ರೀತಿಯಲ್ಲಿ ಹರ್ಷೇಂದ್ರ ಚರಿತ್ರೆ ಇದೆ ಅದು ನಾ ಅಷ್ಟು ಭಾಳ ಸಂಪ್ರದಾಯ ಇಲ್ಲ ಮೊದಲಿನ ಮಾತು. ಯಾಕಂದರೆ ನಾ ಅವ್ರ ಹರ್ಷೇಂದ್ರದಾಗ ನಾನು ಸಂಪ್ರದಾಯ ಇಲ್ಲ. ಬಟ್ ನನ್ನ ಜ ಇದ್ದಂಥ ನಾ ಏನು ಸ್ಟಡಿ ಮಾಡಿದೇನೋ, ನಾ ಏನು ಅಭ್ಯಾಸ ಮಾಡಿದೇನೋ, ಅವ್ರು ಸುದ್ದ ಆ ಮರ್ಡರ್ ಮಾಡೋದು ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಯಾಕಂದ್ರೆ ಮರ್ಡರ್ ಮಾಡುವಂಥ ನಮ್ಮ ಧರ್ಮದಲ್ಲಿ, ನಮ್ಮ ಸಂಸ್ಕಾರದಲ್ಲಿ, ರಕ್ತದಲ್ಲೇ ಇಲ್ಲ.
ಅಲ್ಲ ಗುರುಗಳೇ, ಅವ್ರ ಮೇಲೆ ಆರೋಪ ಯಾರೂ ಮಾಡಿಲ್ಲ.
ಈಗ ನೀವು
ನೋಡ್ರಿ, ಆರೋಪ ಇಲ್ಲ ನೋಡ್ರಿ, ಡೈರೆಕ್ಟ್ ಆರೋಪ ಮಾಡ್ರಿ.
ಸಮುದಾಯ ಜೈನ್ ಆರೋಪ ಮಾಡಿಲ್ಲ.
ಈಗ ನಾ ಯಾರು ಹೆಸರು ಹೇಳ್ತಾ ಇಲ್ಲಲ್ಲ, ಹಿಂಗೆ ಬೈಪಾಸ್ ನೀವು ಅಂತ ಇದ್ದೀರಿ. ಮತ್ತು ಅಲ್ಲಿ ನಡ್ಸೋರು ಯಾರ, ಅಲ್ಲಿ ಅವ್ರು ಯಾರ ಮ್ಯಾಗ ಮಾಡ್ತಾ ಇದ್ರಿ ಅಂತ ಆರೋಪ?
ಈಗ ಜೈನ ಸಮಾಜದ್ದು ಧರ್ಮಕ್ಷೇತ್ರ ಅದು. ಆ ಧರ್ಮಕ್ಷೇತ್ರದ ಮೇಲೆ ತೇಜೋವಧೆ ಆಗಾಕತ್ತೈತಿ ವಿನ ಯಾರ ಮೇಲೆ ಇದು ಆಗಾಕತ್ತಿಲ್ಲ. ಅದು ವೀರೇಂದ್ರ ಹೆಗ್ಗಡೆಯವ್ರ ಮೇಲೆ ಆಗ್ತಾ ಇದೆ ಅಂದ್ರೆ ಇದು ಆಗ್ತಾ ಇಲ್ಲ. ಎಸ್ ಐ ಟಿ ಬಂದ ಮೇಲೆ ಅದು ಕ್ಲಿಯರ್ ಗೊತ್ತಾಗುತ್ತೆ.
ಹಾಂ,
ಈಗ ನೀವು ಪ್ರತಿಭಟನೆ ಮಾಡಬೇಕಾದ್ರೆ ಧರ್ಮಸ್ಥಳದ ತೇಜೋವಧೆ, ಹಾಂ, ಕ್ಷೇತ್ರದ ಇದು ಆಗಾಕತ್ತೈತೆ.
ಧರ್ಮಸ್ಥಳ ಇಲ್ಲ, ಧರ್ಮಸ್ಥಳ ಏ ಇಲ್ಲ ಇಲ್ಲ ಧರ್ಮಸ್ಥಳದ ಬಗ್ಗೆ ಯಾಕೆ ಎಸ್ ಐ ಟಿ ತನಿಖೆ ಮಾಡುವಾಗ ನಾವು ಲಕ್ಷಾಂತರ ಜನ ಸೇರಿಸ್ರಿ ನಾವು ಪ್ರತಿಭಟನೆ ಮಾಡ್ಬೋದು, ರೋಡ್ ಪ್ರತಿಭಟನೆ ಮಾಡ್ರೆ ಅವ್ರಿಗೆ ಪ್ರೆಷರ್, ಅವ್ರ ಮುಸ್ತ ಹಿಂಗೆ ಪ್ರೆಷರ್ ತಂದು ಎಸ್ ಐ ಟಿ ತನಿಖೆದಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ರೆ ಮತ್ತು ನಮ್ಮ ಮ್ಯಾಗ ಆರೋಪ ಮಾಡ್ತಾರೆ.
ಹಾಂ.
ಆದ ಕಾರಣ ನಾವು ಎಸ್ ಐ ಟಿ ತನಿಖೆ ಆಗೋ ತನಕ ನಾವು ಯಾವುದೂ ಆ್ಯಕ್ಟಿವಿಟಿ ಮಾಡುವುದಿಲ್ಲ, ಆಮೇಲೆ ಬಿಡುವುದಿಲ್ಲ.
ಈಗ ಬರೀ ಇದು ಹೆದರ್ಸಿದಂಗೆ ಆಯ್ತಲ್ಲ, ಆಮೇಲೆ ಬಿಡೋಲ್ಲ ಅಂತಂದ್ರೆ.
ಇಲ್ಲ, ಆಮೇಲೆ ಅಂದ್ರೆ ನಮ್ಮ ಸತ್ಯ ಸಿದ್ಧ ಆದ ನಂತರ ಮತ್ತೆ ಎಲ್ಲರಿಗೂ ನಾವು ಅವ್ರಿಗೆ ಅವ್ರ ಮ್ಯಾಗ ಕ್ರಮ ಆಗಬೇಕಲ್ಲ. ಈಗ ನಮ್ಮೆಲ್ಲರೂ ಎಷ್ಟೋ ಶಿವನ ಮ್ಯಾಗ ಎಷ್ಟೋ ಶಿವನ ಮ್ಯಾಗ ಆರೋಪಣೆ ಮಾಡಬೇಕು.
ಅಲ್ಲ, ಆರೋಪ ಮಾಡಿದವ್ರನ್ನು ಬಿಡಲ್ಲ ಅಂತ.
ನೀವು ಗೌರ್ಮೆಂಟ್ ನಮ್ಮ ಇವ್ರು ಹೆಂಗೆ ಎಸ್ ಐ ಟಿ ತನಿಖೆ ಐತೆ, ನಾವೇನು ಕಾನೂನು ಕೈಯಾಗ ತಗೋದಿಲ್ಲ, ನಾವ್ರೇನು ಬಡಾವ್ರಿಲ್ಲ, ನಾವ್ರೇನು ಕೊಲಾವ್ರಿಲ್ಲ. ನಾವು ಸರ್ಕಾರ ಒತ್ತಡ ಮಾಡಿ ಈ ಒಂದು ಶಿವನ ಮ್ಯಾಗ, ದೇವಸ್ಥಾನ ಮಂಜುನಾಥ ಮ್ಯಾಗ ಮ ನಂಬಿದವ್ರ ಮ್ಯಾಗ ಏನು ಮಾನಸಿಕ ಹಿಂಸೆ ಆಗಿದೆಯಲ್ಲ, ಆ ಥರದಿದ್ದ ಸರ್ಕಾರ ಪೂರ್ವಕ ಏನು ಕಾಯ್ದೆ ಅಂದ್ರೆ ಬರ್ತೀವಿ ಅವ್ರಿಗೆ ದಂಡ ಕೊಡ್ಬೇಕಂತ ನಾವೊಂದು ಆಗ್ರಹ.
ಸ್ವಾಮೀಜಿ, ಈಗ ಎಸ್ ಐ ಟಿ ನಂತರ ನಾವು ಮೂರು ಲಕ್ಷ ಜನ ಸೇರಿಸಿ ಪ್ರತಿಭಟನೆ ಮಾಡ್ತೀವಿ ಅಂತಲ್ಲ, ಎಸ್ ಐ ಟಿ ತನಿಖೆ ಸ್ವಾಗತ ಮಾಡಿನೋ ಅಥವಾ ಅದನ್ನು ವಿರೋಧಿಸೋ ಅಥವಾ ತನಿಖೆ
ಇಲ್ಲ, ಎಸ್ ಐ ಟಿ ತನಿಖೆ ಸ್ವಾಗತ ಮಾಡ್ತೇನೆ. ಎಸ್ ಐ ಟಿ ಏನು ನನ್ನ ನನಗೆ ಎಸ್ ಐ ಟಿ ತನಿಖೆ ಮ್ಯಾಗ ಯಾವ ಪ್ರಕಾರ ಸಂದೇಹ ಇಲ್ಲವೇ ಇಲ್ಲ. ನೀ ಮತ್ತು ಹತ್ತು ನೂರು ಸಪ ಹೇಳ್ತಾ ಇದ್ದೇನು.
ಅಲ್ಲಲ್ಲ, ಈಗ ಎಸ್ ಐ ಟಿ ತನಿಖೆ ನಂತರ ಮೂರು ಲಕ್ಷ ಜನ ಸೇರಿಸಿ.
ಯಾಕೆ ಸೇರ್ತಾನೆ ಹೇಳ್ತಾನೆ ಕೇಳ್ರಿ. ಎಸ್ ಐ ಟಿ ತನಿಖೆ ಜರ್ಕರ್ತ ನಿರ್ದೋಷಾಗಿ ಆಯಿತು ಧರ್ಮಸ್ಥಳ, ನಿರ್ದೋಷವಾಗಿ ಹೊರಗಡೆ ಬತ್ತು. ಯಾವ ಪ್ರಕಾರ ಅಲ್ಲಿ ಅನೇಕ ಪ್ರಕಾರ ಅಸ್ಥಿ ಪಂಜೆಗಳು ಇಲ್ಲ ಆಯಿತು. ನಿರ್ದೋಷವಾಗಿ ಬಂದ ನಂತರ ಒಂದು ಹಾರ್ದಿಕ ಉತ್ಸವ ರೂಪವಾಗಿ, ಹಾರ್ದಿಕ ಆನಂದ ಸ್ವರೂಪವಾಗಿ ಮಂದಿಗೆ ಯಾ ಎಟ್ಟು ಲಕ್ಷಾಂತರಗಟ್ಟಲೆ ಯಾವ ರೀತಿಲೇ ಮಂದಿಗೆ ದಿಶಾಬ ದಿಶಾಭೂಲು ಮಾಡಿದಾರ, ಮತ್ತೊಮ್ಮೆ ಆ ಶ್ರದ್ಧಾ ನಂಬಿಕೆ ತರುವ ಸಲುವಾಗಿ ಒಂದು ಇದು ಹೇಳ್ತೇವೆ.
ಈ ಹೈವೇ ಬಂದ್ ಮಾಡ್ತೇವೆ ಅಂತ
ಅದು ಇದ್ರ ಸಲುವಾಗಿ, ನಮ್ಮ ಜೈನ ಧರ್ಮ ಸಲುವಾಗಿ, ನಮ್ಮ ಜೈನ ಧರ್ಮ ಸಲುವಾಗಿ ಅನ್ಯಾಯ ಏನು ಮಾಡ್ತಾ ಇದ್ದಾರೋ ಅದ್ರ ಸಲುವಾಗಿ ಅದು.
ಓಕೆ.
ಓಕೆ.
ಒಂದು ಎಷ್ಟು
ಅವ್ ಇದ್ದ ಅವ್ರು ಯಾರು ಇದ್ದಾರಲ್ಲ ದುಷ್ಟ ಪ್ರಚಾರ ಮಾಡ್ತಾ ಇದ್ದಾರಲ್ಲ ಅವ್ರ ಮ್ಯಾಗ ಕ್ರಮ ತಗೋರಿ.
ಅದೇ ರೀ ಗುರುಜಿ, ಅದೇ ರೀ ಗುರುಜಿ, ಈಗ
ಆಮೇಲೆ ಆಮೇಲೆ ಅವ್ರ ಮ್ಯಾಗ ಕಾನೂನು ಭೀ ಹೋರಾಟ ಮಾಡ್ತಾ ಇದ್ದಾವ.
ಅದೇ ರೀ ಗುರುಜಿ, ಯಾರು ಯಾರು ನೇರವಾಗಿ ಯಾವ ಪತ್ರಿಕೆ ಒಳಗೆ ಬರ್ದಿಲ್ಲ, ಯಾರು ಕೇಳಲಿಲ್ಲ. ವೀರೇಂದ್ರ ಹೆಗಡೆನ ಇದು ಆರೋಪ ಮಾಡ್ಯಾರೋ, ಅವ್ರು ರೇಪ್ ಮಾಡ್ಯಾರು, ಅವ್ರು ರ್ಯಾಗಿಂಗ್ ಮಾಡ್ಯಾರು, ಕೊಲೆ ಮಾಡ್ಯಾರು, ಮರ್ಡರ್ ಮಾಡ್ಯಾರು. ಯಾರೋ ಒಂದು ನಾಲ್ಕು ಮಂದಿ ಅಲ್ಲಲ್ಲ, ಒಂದು ಒಂದು ನಿಮಿಷ ರೀ.
ಆ ವೀರೇಂದ್ರ ಬೇಡ ಹೇಳ್ತಾ ಇಲ್ಲ, ನಾ
ಈ ಕಡೆ ಕ್ಯಾಮ್ರಾ.
ಹಾಂ, ಅದರಲ್ಲಿ ಎಲ್ಲೂ ಯಾರೂ ಆರೋಪ ಮಾಡಿಲ್ಲ, ಇವತ್ತು ಮಟನೂ ಅವ್ರ ಹೆಸರು ಬಂದಿಲ್ಲ. ನೀವೆಲ್ಲ ನೀವಾಗಲಿ ಬೇರೆ ಬೇರೆ ಎಲ್ಲ ಪ್ರೊಟೆಸ್ಟು ಗಿಟೆಸ್ಟ್ ಮಾಡಾತ್ತೀರಿ ನೀವು.
ನಾ ಇಲ್ಲ ನಾ ಇದು ನಾ ಹೋರಾಟ ಮಾಡ್ತಾ ಯಾವ್ದಕ್ಕೆ ನಾ
ಅಲ್ರಿ, ಒಂದು ನಿಮಿಷ ನೀವು ಗುರುಜಿ, ಈಗ ನೀವೆಲ್ಲರೂ ಪ್ರೊಟೆಸ್ಟು ಅದೆಲ್ಲ ಮಾಡ್ಬೇಕಂತೀರಿ. ನೀವು ನೇರವಾಗಿ ಏನು ಹೇಳಾಕತ್ತೀರಿ ಅಂದ್ರೆ ಅವ್ರು ಅದರನ್ನು ಅಷ್ಟಲ್ಲಿ ಹೇಳಾಕತ್ತೀರಿ ನೀವು ಅವರು.
ನಾವು ನಾ ನಾ ಅದ್ರ ಮ್ಯಾಗ ಹೇಳ್ತಾ ಇಲ್ಲ. ನನ್ನ ಧರ್ಮ್ಯಾಗ ನಮ್ಮ ರಾಜಾಗಳ ಅತ್ಯಾಚಾರ ಮಾಡಿದರಂತ ಏನು ಹೇಳಿದಾರಲ್ಲ ಅದ್ರ ಸಲುವಾಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೇನೆ. ನಾವು ವೀರೇಂದ್ರ ಹೆಗ್ಗಡೆ ಹೇಳ್ತಾ ಇಲ್ಲ. ವೀರೇಂದ್ರ ಹೆಗ್ಗಡೆಗಳು ಎಸ್ ಐ ಟಿ ನಿರ್ಮಾಣ ಆಗಿತ್ತೆ. ಎಸ್ ಐ ಟಿ ನಿರ್ಮಾಣ ಮಾಡೋದ ಕಾರಣದಿಂದ ಅವರ ಅವ್ರ ಎಸ್ ಐ ಟಿ ತೀರ್ಮಾನ ಆಗಲಿ, ಎಸ್ ಐ ಟಿ ತೀರ್ಮಾನ ಬೇಗನೆ ಮಾಡಲಿ ಅಂತೇಳಿ ಅದು ಬೇಡ್ಕೋತಾ ಇದ್ದಾನೆ. ಆದರೆ ಇದು ಬೇರೆ ಬೇರೆ ವಿಷಯ.
ಅಲ್ರಿ, ರಾಜರ ಹಿಂದೆ ಮಾಡ್ಯಾರ ಅಂತ ಹೇಳ್ತೀರಿ, ಅದು ಎಲ್ಲಿ ಅದು ಏನು ಸಾಬೀತಾಗಿದೆ? ಯಾಕೆ ನೀವು ಪ್ರತಿಭಟನೆ ಎದಕ್ಕೆ
ಯಾಕಂದ್ರೆ ಅವ್ರು ನಮ್ಮ ಆರೋಪ ಮಾಡ್ತಾ ಇದ್ದಾರಲ್ಲ,
ಅಲ್ಲ, ಆರೋಪಿಗೆ ಪ್ರತಿಭಟನೆ ಮಾಡಿದ್ರನ ಇದು ಐತೆ, ಯಾರು ಮಾಡಿದವ್ರ ಮೇಲೆ ಕೇಸ್ ಮಾಡ್ರಲ್ಲ ನೀವು.
ಕೇಸ್ ಭೀ ಮಾಡ್ತಾನೆ, ಕಾನೂನು ಹೋರಾಟ ಅವ್ರು ನೋಡ್ರಿ, ಕಾನೂನು ಹೋರಾಟ ಭೀ ಮಾಡ್ತಾವು, ಮತ್ತು ಈ ರೀತಿಲಿ ರೋಡ್ ನಿಂತು ಪ್ರತಿಭಟನೆ ಮಾಡ್ತಾವು.
ಹಾಂ ಹಾಂ ಹಾಂ
ಯಾಕಂದರೆ ಯಾಕಂದರೆ ನಾವು ಅಹಿಂಸಾತ್ಮಕ ನಮ್ಮ ತತ್ವ ಮ್ಯಾಗ ಸಂಹಾರ ಆಗ್ತಾ ಇದೆ.
ಅಲ್ಲ, ಇವತ್ತೇ ಇವತ್ತಿನ ತನ ಯಾರ ಮೇಲೂ ಅಪವಾದ ಇಲ್ಲ ಅದು ಹಿಂದಿನ ರಾಜರ ಮೇಲೆ.
ನಾ ತತ್ವ ಮ್ಯಾಗ ಈಗ ಇಲ್ಲಿ ಅದೇ ಹೇಳ್ದ ಸಾಹಿತ್ಯ ತೊಗೊಂಬಂದಿದ್ರೆ ಯಾರೂ ಇಲ್ಲ, ಈಗ ಮಾಡ್ತಾ ಇದ್ದಾರೆ ಅವ್ರು, ಅವ್ರಿಗೆ ಮ್ಯಾಗ ಏನು ಕ್ರಮ ತಗೊಂಡ್ರೆ
ಈಗ ಹಂಗ ಹಾ, ಅಲ್ಲ, ಅಪವಾದ ಈಗ ನಾಲ್ಕು ಮಂದಿ ಹೇಳ್ತಾರಂತೇಳಿ ನೀವು ಎಲ್ಲಾನು ರೋಡ್ ಪ್ರತಿಭಟನೆ ಮಾಡುವಂಥದ್ದು ಏನಿದೆ ರೀ? ಯಾರೋ ಒಂದ್ ನಾಲ್ಕು ಮಂದಿ ಹೇಳಿದ್ದಾರೆ, ನೀವು ಕೇಸ್ ಕ್ರಮ ಇದು ಮಾಡ್ಬೇಕು, ನೀವು ಕೇಸ್ ಮಾಡ್ಬೇಕು ಅವ್ರ ಮೇಲೆ ಅಂಥದ್ದು ಅಪ ಹಾ ಮಾನಹಾನಿ ಕಟ್ಲೆ ಹಾಕ್ರಿ ನೀವು.
ಮತ್ತು ಅವ್ರ ಮ್ಯಾಗ ಸರ್ಕಾರ ಕ್ರಮ ತಗೊಲ್ಲ. ನಾವು ನೋಡ್ರಿ ಕೇಸ್ ಬಿ ಮಾ ನೋಡ್ರಿ ಕೇಸ್ ಬಿ ಮಾಡ್ತಾವು, ಮಾನಹಾನಿ ಘಟನೆ ಭೀ ಮಾಡ್ತಾವು.
ಹಾ ಹಾ
ಮತ್ತು ಸರ್ಕಾರ ಮುಂದೆ ನಾವು ಪ್ರತಿಭಟನೆ ನಾವು ಎಚ್ಚರಿಕೆ ಮಾಡ್ತೇವೆ. ಯಾಕಂದರೆ ನಾವು ನಮ್ಮಲ್ಲಿ ಹೆಂಗಾಗಿದೆ ಗೊತ್ತಾ, ನಮಗೆ ಒಂದೇ ಅನ್ಯಾಯ ಆಗ್ತಾ ಇಲ್ಲ, ಅನೇಕ ಅನ್ಯಾಯ ಆಗ್ತಾ ಇದ್ದಾವೆ ಪ್ರತಿ ಸ
ಇನ್ನೂ ಧರ್ಮಸ್ಥ ಧರ್ಮಸ್ಥಳದ ಹೆಸರು ಕೆಡಾಕತೈತಿ ಅಂತದ್ ಆಗಬಾರ್ದು ಅಂತ ಮಾತ್ರ ಮಾಡ್ಬೋದು.
ಇಲ್ಲ ಇಲ್ಲ ಅದನ್ನ ಹೇಳ್ತಾ ಕೇಳ.
ಬಟ್ ನೀವು ನೀವು ಹಾ ಹಾಂ.
ಧರ್ಮಸ್ಥಳದ ನೋಡ್ರಿ, ಈಗ ಎಸ್ ಐ ಟಿ ಅಧೀನ ಇದೆ, ಎಸ್ ಐ ಟಿ ಅದೇನಿದೆ, ನಮ್ಮ ಕಾನೂನು ಮ್ಯಾಗ ವಿಶ್ವಾಸ ಇದೆ, ನಾ ಎಸ್ ಐ ಟಿ ಮ್ಯಾಗ ವಿಶ್ವಾಸ ಇದೆ, ಸರ್ಕಾರ ಮ್ಯಾಗ ವಿಶ್ವಾಸ ಇದೆ. ಸರ್ಕಾರ ಮಾಡ್ತದ ಕ್ರಮದಲ್ಲಿ ಸಂತೋಷ ತಂದಿದೆ. ಅವ ನ ಅವರ ಬಗ್ಗೆ ನಾವು ಒಂದೇ ಒಂದು ಕೇಳ್ಕೋದ, ಏನು ಕೇಳ್ಕೋದ, ಆ ಹತ್ರದಲ್ಲಿ ಲೋಭ ದೋಷ ಆದರೆ ಮಾತ್ರ ನಾ ಅದ್ರ ಬಗ್ಗೆ ಪ್ರತಿಭಟನೆ ಮಾಡ್ತೇನೆ. ಹೊರತುಪಡಿಸ್ರೆ ಹೊರತುಪಡಿಸ್ರೆ ಅವ್ರ ಹತ್ರಾಗ ಏನ್ರೆ ಯಾವ ಪ್ರಕಾರ ನನಗೆ ಇನ್ನಾವರೆಗೆ ಎಸ್ ಐ ಟಿ ಮ್ಯಾಗ ಯಾವ ಪ್ರಕಾರ ನಮ್ಗೆ ಡೌಟ್ ಇಲ್ಲ, ಗೋರ್ಮೆಂಟ್ ಮ್ಯಾಗ ಯಾವ ಪ್ರಕಾರ ನನ್ಗೆ ಸಂದೇಹ ಇಲ್ಲ. ನಿಷ್ಪಕ್ಷಪಾತವಾಗಿ ಅವರ ಇದು ಮಾಡ್ತಾ ಇದ್ದಾರೆ, ಸಂಶೋಧನೆ ಮಾಡ್ತಾ ಇದ್ದಾರೆ, ಯಾರೂ ಮ್ಯಾಗ ಪ್ರೆಷರ್ದಾಗಿನ ಬಂದಿಲ್ಲ. ಆದ ಕಾರಣ ನಮಗೆ ಸಂತೋಷ ಸುದ್ದಿದೆ. ಆತಕ್ಕೆ ನಾ ಗೋರ್ಮೆಂಟ್ ಕೇಳೋದು ಇಷ್ಟ, ಏನ ಬೇಗನೆ ಮುಗಿಸ್ರಿ. ಶ್ರಾವಣ ಮಾಸ ಇದೆ, ಶಿವನ ಮಾಸ ಇದೆ, ನಿಧಾನವಾಗಿ ಭಾ ಧಾರ್ಮಿಕ ಭಾವನಾದಕ್ಕೆ ಕ್ಷತಿ ತರ್ತಾ ಇದೆ. ಸತ್ಯಾಸತ್ಯದ ರಿಸಲ್ಟ್ ಬೇಗನೆ ಕೊಡ್ರಂತೆ ನಾ ಅಪೇಕ್ಷೆ ಮಾಡ್ತಾ ಇದ್ದೆ.
ಈಗ ಬು- ಬುಧವಾರ ಮಾಡ್ತಾ ಇದ್ದೀರಾ?
ಬುಧವಾರ ಮೀಟಿಂಗ್ ಮಾಡ್ತಾವ,
ಹೈವೇ ಬಂದ್ ಯಾವಾಗ?
ಹಾವೇ ಬಂದದ ಮೀಟಿಂಗ್ದಲ್ಲಿ ತೀರ್ಮಾನ ಮಾಡ್ತಾವ. ಎಂಟನೇ ತಾರೀಕು ಮಾಡೋದು. ನಾಳೆ ಮೀಟಿಂಗ್ ಮಾಡಿ, ರವಿವಾರ ಒಂದು ಮೀಟಿಂಗ್ ಮಾಡಿ, ಯಾವ ದಿವಸ ಏನು ಮಾಡೋದೈತಲ್ಲ ಮತ್ತೊಮ್ಮೆ ನಿಮ್ಮ ಪ್ರೇಸ್ ಮೀಟ್ ಕೊಡೋದು ಅವ್ರ ತಾರೀಕು ಕೊಡ್ತೇವೆ ನಿಮ್ಗೆ.
ನಾಳೆ ನಾಳೆ ವೀರೇಂದ್ರ ಮೀಟರ್ ನಾಳೆ ಮೀಟರ್ ಮೀಟಿಂಗ್
ಯಾರ್ಯಾರ ಮೇಲೆ ಕೇಸ್ ಮಾಡ್ತೀರಿ ಬುಧವಾರ?
ನಾಳೆ ಮೀಟಿಂಗು, ನಾಳೆ ಸಮಾಜ ಮೀಟಿಂಗ್ ಇಲ್ಲೇ ಮಾಡ್ತಾವ, ಹಾಲ್ದಲ್ಲಿ ಮಾಡ್ತಾವ.
ಎಲ್ಲಿದ್ರಿ, ಎಲ್ಲಿ ಮಾಡ್ತೀರಿ ಹುಬ್ಬಳ್ಳಿಯಲ್ಲಿ? ಎಲ್ಲಿ? ಇಲ್ಲಿ ಹಾಲ್ ಇಲ್ಲೇ.
ನಾಳೆ ಮೀಟಿಂಗ್ ಆದ ನಂತರ ನಾ ತಾಲೂಕು ಇಲ್ಲ, ಹಾಂ ತಾಲೂಕು ಮಟ್ಟದ್ದು ಫಸ್ಟ್ ತಾಲೂಕಾ ಮಟ್ಟದ ಮೀಟಿಂಗ್ ಮಾಡ್ತಾವ.
ನಾಳೆ ತಾಲೂಕು ತಾಲೂಕು ಮಟ್ಟದ್ದು. ನಾಳೆ ಭಾನುವಾರ.
ಆಮೇಲೆ ಭಾನ್ ರವಿವಾರ ಇಡೀ ಕರ್ನಾಟಕ ಸಮಾಜದ ಮೀಟಿಂಗ್ ಮಾಡ್ತಾವ.
ಈಗ
ಆಮೇಲೆ ಯಾವ ದಿವಸ ಏನೇನು ಪ್ರತಿ ಯಾರ್ಯಾರು ಕಾನೂನು ಹೋರಾಟ ಮಾಡೋದಿದೆ ಅದಕ್ಕೊಂದು ತಂಡ ರಚನೆ ಮಾಡ್ತಾವ. ಅದಕ್ಕೊಂದು ಬೇರೆ ಬೇರೆ ತಂಡದ ರಚನೆ ಮಾಡಿ ಬೇರೆ ಬೇರೆ ನಾವು ಕೆಲಸ ಮಾಡ್ತಾವ.
ಈಗ ಯಾರ್ಯಾರ ಮೇಲೆ ಕೇಸ್ ಮಾಡ್ತೀರಿ?
ನಮಗೇನು ನೋಡ್ರಿ, ಅದಕ್ಕೆ ನಿಮ್ಗೆ ಭಾನುವಾರ ಭಾನುವಾರ ದಿವಸ ಭಾನುವಾರ ದಿವಸ ರವಿವಾರ ದಿವಸ ನಿಮ್ಮ ಲಿಸ್ಟ್ ಕೊಡ್ತೇವೆ. ಯಾರೇನು ಹೋರಾಟ ಯಾರ್ಯಾರು, ಯಾಕಂದ್ರೆ ಕಾನೂನದಲ್ಲಿ ನಾವು ಕಾನೂನು ಮೆಟ್ಲು ಭೀ ಇರ್ತವೆ, ಹೈಕೋರ್ಟ್ ಮೆಟ್ಲು ಭೀ ಇರ್ತವೆ, ಮುಖ್ಯಮಂತ್ರಿ ಕಡೆ ಭೀ ಹೋಗ್ತವೆ, ಗೃಹ ಮಂತ್ರಿ ಕಡೆ ಭೀ ಹೋಗ್ತವೆ. ಆಮೇಲೆ ಹಾಳು ಮಾಡಿದ್ರಿ ಮುಂದಿನ ಸಪೆ ಹಾಳಾಗಬಾರ್ದು ಅಂತೇಳಿ ಏನು ಮಾಡೋದೈತಿಲ್ಲ, ಈ ಒಂದು ಬೇಗನೆ ಬೇಗನೆ ತೀರ್ಮಾನ ಮಾಡಿ ಯಾರೇ ಸತ್ಯ ಇದೆ ಯಾವುದಾದ್ರೆ ಆ ವೀರೇಂದ್ರ ಹೆಗ್ಗಡೆ ಆಗಲಿ ಯಾವ ಇದ್ದಂಥ ಅನ್ಯದಾಗಲಿ ಅವ್ರ ಜರ್ಕರತ್ತ ಅಪರಾಧ ಮಾಡ್ರಿ ಅವ್ರಿಗೆ ಶಿಕ್ಷೆ ಕೊಡ್ರಿ, ಅದ್ರ ಪರವಾಗಿಲ್ಲ. ಪರಂತು ಸರ್ವಸಾಮಾನ್ಯ ಮನುಷ್ಯದ ಮ್ಯಾಗೆ ಯಾವ ಪ್ರಕಾರ ಈ ಪ್ರಕಾರ ಮಾನಸಿಕ ಹಿಂಸಾ ನಡಿಬಾರದಂತೆ ನಾನು ಹೇಳ ಸುಪಿಸುತ್ತೇನೆ. ಆದರೆ ನನಗೂ ನನ್ನ ಜೈನ ಧರ್ಮದ ಮ್ಯಾಗ ಅಭಿಮಾನ ಇದೆ, ಸ್ವಾಭಿಮಾನ ಇದೆ, ನಮ್ಮ ಹಿಂದೂ ಧರ್ಮ ಮ್ಯಾಗ ಅಭಿಮಾನ ಸ್ವಾಭಿಮಾನ ಇದೆ. ನಾವು ಭಾರತೀಯ ಸಂಸ್ಕೃತಿಯಲ್ಲಿ ಹುಟ್ಟಂಥ ಮನುಷ್ಯರು ನಾವು ಬಡಿಸ್ಕೋತ ಹೊರತುಪಡಿಸಿ ಯಾರಿಗೂ ಬಡಿಯೋದಕ್ಕೆ ಹೋಗುವುದಿಲ್ಲ. ಇನ್ನಾವರೆಗೆ ನೋಡ್ರಿ, ಒಂದೇ ಹೇಳ್ತಾನು ನೂರಾರು ನಾವೊಂದ ನಿಮಗೆ ಇದ್ದಂಥ ಪ್ರಶ್ನೆ ಕೇಳ್ತಾ ಇದ್ದಾನು, ಒಂದು ನೂರಾರು ಪ್ರಶ್ನೆ ನಮಗೆ ನಿಮ್ಮಂದಿದೆ. ಈಗ ಒಂದು ಯಾವ್ರಾದ್ರೆ ಮರ್ಡರ್ ಆಯಿತು, ನಿಮ್ಮ ಊರಾಗಲಿ ಆಜು ಬಾಜುದಾಗ ಒಂದು ಮರ್ಡರ್ ಆಯ್ತ, ಮರ್ಡರ್ ಆದಂಥ ಒಂದು ಐವತ್ತು ಮರ್ಡರ್ ಮಾಡಿದವ ಈ ಗಪ್ಪ ಅವ ಅಲ್ಲೇ ಕುಂತಾನ.
ಅವ ಏನು ಮಾಡ್ತಾನ? ಮರ್ಡರ್ ಮಾಡಿ ಓಡಿ ಹೋಗ್ತಾನ, ದೇಶ ಬಿಟ್ಟು ಓಡಿ ಹೋಗ್ತಾನ. ಯಾವ ರೀತಿಯಲ್ಲಿ ಅನೇಕ ಕಳ್ಳರು, ಅನೇಕ ಶ್ರೀಮಂತರು ಬ್ಯಾಂಕ್ ಲೂಟಿ ಮಾಡಿ ಓಡಿ ಹೋದ್ರಲ್ಲ. ಈಗ ಮರ್ಡರ್ ಮಾಡಿದವ ನಮ್ಮ ರಾಜ್ಯದಾಗ ಹೇಗಿರ್ತಾನ? ಮತ್ತು ಅಹಿಂಸಾ ನಮ್ಮ ಜೈನ ಸಂಸ್ಕಾರ ಹೇಗಿದೆ ಅಂದರೆ ಎಂಟನೇ ವಯಸ್ಕ ಎಂಟನೇ ವಯಸ್ಕ ಅವಂಗ ಒಂದು ಯಜ್ಞೋಪವಿತ್ರ ಸಂಸ್ಕಾರ ಆಗ್ತೈತಿ. ಅದಕ್ಕೆ ಮುಂಜಿ ಬಂಧನಂತೆ ಅಂತವು. ಮುಂಜಿ ಬಂಧನ ಮಾಡಿದಾಗ ಅವನು ಸಣ್ಣ ವಯಸ್ಸದಲ್ಲೇ ಒಂದು ನಾವು ಸಂಸ್ಕಾರ ಕೊಡ್ತಾವು, ಬಸ್ತಿದಲ್ಲಿ ನೇಮ್ ಕೊಡ್ತಾವು, ವ್ರತ ಕೊಡ್ತಾವು. ನೀ ಹುಟ್ಟಿದ ನಮ್ಮ ಜಾತಿಗೆ ಹುಟ್ಟಿದ ಗೌರವ ತರಬೇಕು, ನೀ ಯಾರನ್ನು ಹಿಂಸಾ ಮಾಡಬಾರಂತೂ ಮೊದಲಿನ ನಮ್ಮದನ್ನು ವ್ರತ ಇರ್ತದೆ. ಆ ಇದ್ದಂಥ ಜೈನ ಧರ್ಮದಲ್ಲಿ ಹುಟ್ಟಂಥ ವೀರೇಂದ್ರ ಹೆಗಡೆಯವರಿಗೆ ಮೊದಲಿನ ಸಂಸ್ಕಾರ ಏನಂದರೆ ಅವು ಯಾವುದು ಹಿಂಸಾ ಮಾಡೋದಿಲ್ಲ ಅಂತೇಳಿ ಒಂದು ಸಂಸ್ಕಾರ ಇದೆ. ನಾವು ನೀವು ನೋಡ್ರಿ, ನಮ್ಮ ಎಷ್ಟು ಜೈನರ ಸಮಾಜ ಇದೆಯಲ್ಲ, ಅವರು ನೀರ ಹಂಗೆ ಕುಡಿದಿಲ್ಲ, ಸೋಸಿ ನೀರು ಕುಡಿತರು. ಯಾಕಂದ್ರೆ ಯಾಕೆ ಸೋಸಿ ಕುಡಿತಾವಂತ ಆರೋಗ್ಯ ಸಲುವಾಗೆಲ್ಲ. ನಾವು ದಿಗಂಬರ ಆಗಿದ್ದವು, ನಾವು ಕೈಯಾಗ ಬೀಚಿ ತಗೊಂಡವು. ಇದು ಯಾವುದೋ ಶೋ ಪೀಸ್ ಅಲ್ಲ, ಇದು ಯಾವುದೋ ಗುರುತಲ್ಲ. ಇದು ಯಾಕಿದೆ ಅಂದರೆ ಒಂದು ಇರಿಬಿಗೆ ನೋವು ಆಗಬಾರ್ದು, ಅದನ್ನ ಸ್ವಚ್ಛ ಮಾಡಿ ಕುಂಡು ಸಲುವಾಗಿ. ನಾವು ಬಟ್ಟೆ ಯಾಕೆ ತೆಗೆದವಂದರೆ ನಮ್ಮ ಬಟ್ಟೆಯಿಂದ ಸೋಪ ಸಾಬೂನಿಂದ ಒಗೆದಿಂದ ಅನೇಕ ಗಟ್ಟರದಿಂದ ಕೀಟನಾಶಗಳು ಆಗಬಾರ್ದಂತೂ ಅಹಿಂಸಾ ಪಾಲನೆ ಮಾಡಕ್ಕೆ ನಾವು ದಿಗಂಬರತ್ವ ತಗೊಂಡವ. ಅದೇ ರೀತಿಯಲ್ಲೇ ಇದ್ದಂಥ ವೀರೇಂದ್ರ ಹೆಗ್ಗಡೆ ಶ್ವೇತ ವಸ್ತ್ರವನ್ನು ಧಾರಣ ಮಾಡಿದರು. ಯಾಕ? ಅವರ ಮನಸ್ಸಲ್ಲಿ ಪಾಪ ಬರದಾರಬಾರ್ದ, ಕಲ್ಮಶ ಬರಬಾರ್ದ, ಹಿಂಸಾತ್ಮಕ ಭಾವನಾ ಬರಬಾರ್ದಂತ ಶ್ವೇತ ವಸ್ತ್ರವನ್ನು ಅವರ ಇದ್ದಂಥ ಮಾಡಿದರು. ಇದ್ದಂಥ ಪೀಠ ಪೀಠ ಒಂದು ವರ್ಷದಲ್ಲ, ಎರಡು ವರ್ಷದಲ್ಲ, ಇದು ಇಪ್ಪತ್ತೊಂದನೇ ಪೀಠಾಧಿಪತಿ ವೀರೇಂದ್ರ ಹೆಗಡೆಯವರು. ಎಷ್ಟನೇ? ಇಪ್ಪತ್ತೊಂದನೇ ಪೀಠಾಧಿಪತಿ ವೀರೇಂದ್ರ ಹೆಗಡೆಯವರು. ಇಪ್ಪತ್ತಿಗ ಮೂವತ್ತು ಮೂವತ್ತಲೇ ಗುಣ ಮಾಡ್ರಿ, ಒಬ್ಬರು ಮೂವತ್ತು ವರ್ಷ ರಾಜ್ಯದ ಪೀಠದ ಅರ್ಪಣೆ ಮಾಡ್ರೆ, ಈಗ ಆರುನೂರು ಏಳ್ನೂರು ವರ್ಷದ ಪೀಠ ಈಗ ಹಿಂಸಾ ಮಾಡ್ಕೋತ ಬರ್ತಿತ್ತು, ಯಾವ ರೀತಿಯಲ್ಲಿ ಸ್ಥಿರ ಆಗ್ತಿತ್ತು? ಅವ್ರು ಈ ರೀತಿಯಲ್ಲೇ ಮಾಡ್ತಾ ಇದ್ರಿ ತೆಪ್ಪ. ಅದೇ ರೀತಿಲೇ ನಂದು ಏನು ಬೇಡಿಕೆ ಇದೆ, ಇಷ್ಟೆಲ್ಲದಾಗ ನಂದು ಏನು ಬೇಡಿಕೆ ಇದೆ, ಮತ್ತು ನಾ ಏನು ಮಾಡ್ತಾನೋ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಧರ್ಮ ಮ್ಯಾಗ ಯಾರಾದರೆ ನಾವು ಟೀಪಾ ಟಿಪ್ಪಣಿ ಮಾಡಿದೆವು, ಅದ್ರ ಸಲುವಾಗಿ ನಾಳೆ ಮೂರು ಗಂಟೆಗೆ ಕುಂದು ಇದು ಹುಬ್ಬಳ್ಳಿ ತಾಲೂಕಾ ಲೆವೆಲ್ ಒಂದು ಮೀಟಿಂಗ್ ಕರೆದಾನ. ಆಮೇಲೆ ಇದ್ದಂಥ ರವಿವಾರ ಇಡೀ ಕರ್ನಾಟಕ ಜೈನ್ ಲೀಡರ್ಸ್ಗಳನ್ನ ಮೀಟಿಂಗ್ ಕರೆದಾನ. ಆಮೇಲೆ ಅವನ್ನ ನಾವು ನೋಟಿಸ್ ಕೊಡ್ತಾವು. ಜರಕರ್ತ ನಮ್ಮ ಕಿಡಿಗೇಡಿಗಳು ಅವರು ನಮ್ಮ ಧರ್ಮ ಬಗ್ಗೆ ಏನು ಅವೇಲ್ನಾಕಾರಿ ಮಾತಾಡಿದಾರ, ಅವ್ರ ಕ್ಷಮಾ ಕೇಳಾದರೆ ಇದ್ದಂಥ ಇದ್ದಂಥ ನಾಳೆ ಡಿಕ್ಲೇರ್ ಮಾಡ್ತಾವೆ, ಪೂರಾ ಹಾವೇ ಬಂದ್ ಮಾಡ್ತೇವೆ. ಯಾಕಂದ್ರೆ ನಾವು ಮಾತಿನ ಯಾರು ಕೇಳಬಾರ, ನಾ ಮಾಡೋದಿಲ್ಲ. ನಾ ಏಕಂದ್ರೆ ನಂದು ಚತುರ್ಮಾಸ ಇದೆ, ನಂದು ವ್ರತಾನಿಷ್ಠ ಇದೆ, ನಾವು ಯಾವುದೂ ಹೋರಾಟಕ್ಕೆ ಭಾಗ ಹಾಕಿ ಹೋಗೋಲ್ಲ, ನಾವು ಇಲ್ಲಿ ಬಿಟ್ಟು ಎಲ್ಲಿ ಹೋಗಿ ಬರೋದಿಲ್ಲ ಚತುರ್ಮಾಸ ಇರೋದ್ರಿಂದ. ಆದ ಕಾರಣ ಸಮಾಜದ ನಿನ್ನೆ ತೀರ್ಮಾನ ಮಾಡಿದೆ, ಜರಕರ್ತ ಈ ರೀತಿಯಲ್ಲೇ ನೀವು ಪ್ರತಿನಿತ್ಯ ನಮ್ಮ ಧರ್ಮ ಬಗ್ಗೆ ಅವಹೇಳನ ಮಾಡಿದರೆ ನಾಳೆ ನಾಡ್ದ ಇಡೀ ಇದ್ದಂಥ ನ್ಯಾಷನಲ್ ಹೈವೇ ಬಂದ್ ಮಾಡುವಂಥದ ನಮ್ಮದ ಒಂದು ಪ್ರತಿಜ್ಞೆ ಇದೆ.
ಈ ನ್ಯಾಷನಲ್ ಹೈವೇ ಅಂದ್ರೆ ಇದಷ್ಟು ಆಲ್ ಕರ್ನಾಟಕದಲ್ಲಿ
ಆಲ್ ಕರ್ನಾಟಕ.
ಅಲ್ರಿ ಯಾರು ಅಲ್ರಿ ಗುರು.
ಆ ಇದ್ದಂಥ ಅರಿಷ್ಟ ನೇಮಿ ಶಿಲ್ಪಕಾರ ಇದ್ರು. ಅರಿಷ್ಟ ನೇಮಿ ಶಿಲ್ಪಕಾರವ್ರಿಗೆ ಅವ ಎಷ್ಟು ಕಲ್ಲು ಕೆತ್ತುತ್ತಿದ್ದ, ಎಷ್ಟು ಕಲ್ಲು ಹೊಡಿತಿದ್ದ, ಆ ಕಲ್ಲವನ್ನು ಸಂಧ್ಯಾಕಾಲ ಸಮಯದಲ್ಲಿ, ಸಾಯಂಕಾಲ ಸಮಯದಲ್ಲಿ ಎಲ್ಲ ಶಿಲ್ಪಿಯನ್ನು ಕರೆಸಿ, ಎಲ್ಲ ಶಿಲ್ಪಿಯವ್ರನ್ನ ಕರೆಸಿ ಒಂದು ಕಡೆ ಕಲ್ಲ, ಒಂದು ಕಡೆ ಬಂಗಾರ ಹಿಂಗೆ ತೂಕ ಮಾಡಿ ಕೊಟ್ಟಿದಂಥ ಮಹಾದಾನವೀರು ಚಾಮುಂಡರಾಯರು. ಅದು ನಾ ಹೇಳ್ತಾ ಇಲ್ಲ, ಅಲ್ಲಿ ಶ್ರವಣ ಬೆಳಗೊಳದಲ್ಲಿ ಒಂದು ಸ್ತಂಭ ಇದೆ, ದಾನ ಸ್ತಂಭ ಅಂತ ಇದೆ. ನಾನು ನೋಡ್ರಿ ಅಲ್ಲಿ ಹೋಗ್ರಿ, ಯಾವ್ದಾ ದಾನ ಸ್ತಂಭ ಅಂತ ಇದೆ. ಆ ದಾನ ಸ್ತಂಭದಲ್ಲಿ ಅವ್ರು ತಮ್ಮ ಕಾಲದಲ್ಲಿ ಎಷ್ಟು ದಾನ ನೀಡಿದರು ಅವ್ರು ಬರೆದರು, ಅವ್ರ ಮ್ಯಾಗ ಶುದ್ಧ ಆರೋಪ ಮಾಡಿದರು. ಅದೇ ರೀತಿಲೇ ಮತ್ತೊಂದು ಮಹತ್ವವಾದಂಥ ಮಾತ್ರ ಅಲ್ಲೇ ನಿಂತಿಲ್ಲ, ಅಲ್ಲೇ ನಿಂತಿಲ್ಲ. ಇನ್ನಾವರೆಗೆ ಶ್ರವಣಬೆಳಗೊಳ ಮಸ್ತಕಾಭಿಷೇಕ ಪ್ರತಿ ಸಮಯ ಹನ್ನೆರಡು ವರ್ಷದಲ್ಲಿ ಮಸ್ತಕಾಭಿಷೇಕ ಆದ ನಂತರ ಆ ಸ್ತಂಭದಲ್ಲಿ ಪೂಜಾ ಅರ್ಚನಾ ಮಾಡಿ ಆ ಶಿಲ್ಪಿಗಳು ಯಾರ ಯಾವ ಶಿಲ್ಪಿಕಾರ ವಂಶ ಪರಂಪರಾ ಇನ್ನ ಅಲ್ಲಿದೆ, ಆ ವಂಶ ಪರಂಪರಾ ಅವ್ರನ್ನ ತಂದ ಅವ್ರಿಗೆ ಇನ್ನಾವರೆಗೆ ಇದ್ದಂಥ ಸುವರ್ಣದ ಸುತ್ತಿಗೆ ಮತ್ತು ಉಳ್ಳಿ ಎರಡೂ ಅವ್ರಿಗಿನ ಸುವರ್ಣದ ನಾವು ಮಸ್ತಕಾಭಿಷೇಕಕ್ಕೆ ಪೂರ್ವವಾಗಿ ಅವ್ರಿಗೆ ಕೊಟ್ಟ ಸತ್ಕಾರ ಮಾಡ್ತವು. ಆದ್ರೆ ಅಷ್ಟೇ ಅಲ್ಲ, ನಮ್ಮ ಜೈನ ಜಗತ್ತಿನಲ್ಲಿ ಎಷ್ಟು ಮಂದಿರ ನಿರ್ಮಾಣ ಆಗ್ತವು, ಎಷ್ಟು ಮೂರ್ತಿಗಳು ನಿರ್ಮಾಣ ಆಗ್ತವು, ಜೈನ ಧರ್ಮದಲ್ಲಿ ಇದ್ದಂಥ ಅವೆಲ್ಲ ಮೂರ್ತಿಗಳು ನಿರ್ಮಾಣ ಮಾಡಿದಂಥ ಶಿಲ್ಪ ಶಿಲ್ಪಿಕಾರಣ ಭಗವಂತರದ ಮೊದಲಿನ ಏನ ಶುದ್ಧೀಕರಣ ಆಗ್ತಿದೆ, ಪ್ರತಿಷ್ಠೆ ಆಗ್ತೈತಿ. ಯಾಳೇಕ ಶುದ್ಧೀಕರಣ ಸಂದರ್ಭದಲ್ಲಿ ಶಿಲ್ಪಕಾರದ ಶಿಲ್ಪಕಾರದ ಸನ್ಮಾನ ಆಗುತ್ತದೆ. ಆಕಾರ ಸುದ್ದಿ ಅಂತ ಶಬ್ದ ಕೊಟ್ಟಿದ್ದರು. ನಾವು ಯಾವ ಶಿಲ್ಪಿ ಮ್ಯಾಗ ಅನ್ಯಾಯ ಮಾಡಿಲ್ಲ, ಪ್ರತಿಯೊಂದು ಶಿಲ್ಪಿಗಳ ನಾವು ಕೆಲಸ ಕೊಟ್ಟಿದ್ದೆವು, ಅವ್ರಿಗೆ ವರ್ಕ್ ಕೊಟ್ಟಿದ್ದೆವು. ಅವ್ರು ಸಾಕಷ್ಟು ಇದ್ದಂಥ ನಮ್ಮಿಂದ ಒಳ್ಳೆ ಆಗೈತಿ ಹೊರಸ್ಬಿಟ್ಟು ಯಾವ ರಾಜಗಳಿಗಾಗಲಿ ರಾಜಾವರದಿಂದಾಗಲಿ ನಾವು ಯಾವ ದಬಾಕಿ ಮಾಡಿಲ್ಲ, ಯಾವ ಪ್ರಕಾರ ನಮ್ಮ ಇತಿಹಾಸದಲ್ಲಿ ಇಲ್ಲವೇ ಇಲ್ಲ. ಅದೇ ರೀತಿಲೇ ಒಂದ ಇತಿಹಾಸದಲ್ಲಿ ಸಾವಿರ ಇತಿಹಾಸ ಇದಾವ. ಒಂದು ಹಿಂದೂ ಮಂದಿನ ಇನ್ನೊಂದು ಅಲ್ಪಸಂಖ್ಯಾತರು ಕಬ್ಜಾ ಮಾಡ್ರ, ಅಲ್ಪಸಂಖ್ಯಾತರಿಂದ ಹಿಂದೂ ಅವ್ರು ಕಬ್ಜಾ ಮಾಡ್ರ, ಜೈನರ ಸಾಹಿತ್ಯ ಜೈನರ ಸಾಹಿತ್ಯ ಮ್ಯಾಗ ಕಬ್ಜಾ ಆಯ್ತ, ಜೈನ ಮುನಿಗಳ ಮ್ಯಾಗ ದಬಾನಿಕೆ ಆಯ್ತ, ಜೈನರನ್ನ ಎಷ್ಟೋ ಜೈನರು ಲಕ್ಷಾಂತರ ಗಟ್ಟಲೆ ಜೈನರು ಕನ್ವರ್ಟ್ ಮಾಡ್ರು, ಎಷ್ಟೋ ಜೈನರನ್ನ ಎಷ್ಟೋ ಜೈನರಿಕರೆ ಸುಲಿದಲ್ಲಿ ಹಾಕಿರ. ಆದರೆ ಜೈನರು ಯಾವ ಪ್ರಕಾರ ನಮ್ಮ ತೊಂದರೆ ಮಾಡಿಲ್ಲ. ಇಂಥ ಮಹತ್ವವಾದ ಘಂಟ ಇದಿದೆ. ಆದ ಕಾರಣ ನಾನು ಹೇಳೋದು ಅರ್ಥ ಇದೇನಿದೆ, ಒಂದು ಪ್ರಕಾರ ನಮ್ಮ ಸಮಾಜಕ್ಕೆ, ನಮ್ಮ ಸಾಹಿತ್ಯ ಮೇಲೆ, ನಮ್ಮ ಇತಿಹಾಸದಲ್ಲಿ ಕಲಂಕ ತರುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ. ಅದನ್ನ ನಾವು ಪ್ರತಿಭಟಿಸ್ತಾ ಇದ್ದಾವ. ಮತ್ತು ಸರ್ಕಾರಕ್ಕೆ ಇದನ್ನ ಬೆ ಶೀಘ್ರವಾಗಿ ಇಂಥವ್ರನ್ನ ಕ್ರಮ ತಗೋಬೇಕಂತೇಳಿ ಅತಿ ಶೀಘ್ರವಾಗಿ ನಾವು ಕಠಿಣ ಕ್ರಮ ತಗೋರಿ ಅಂತೇಳಿ ಒತ್ತಡ ಮಾಡ್ತಾ ಇದ್ದಾವ. ಅದೇ ರೀತಿಲೇ ನೋಡ್ರಿ, ಅಹಿಂಸಾ ಬುನಿಯಾದಲ್ಲಿ ಭಗವ ಅಹಿಂಸಾ ಭಾರತ ದೇಶ ಆಜಾದ್ ಆಯಿತು. ಅಹಿಂಸಾ ತತ್ವ ಮಹಾತ್ಮ ಗಾಂಧಿಯವರು ಅಭ್ಯಾಸ ಮಾಡ್ರ, ಸ್ಟಡಿ ಮಾಡ್ರ. ಆ ಕಾಲದಲ್ಲಿ ಅನೇಕ ಸನ್ಯಾಸಿಗಳು ಹೋಗಿ ರಾಜೇಂದ್ರ ಪ್ರಸಾದ್ ಅಂತ ಅನೇಕ ಸ ಅನೇಕ ಸ ಹೋಗಿ ಜೈನ ಮುನಿಗಳ ಕಡೆ ಸ್ಟಡಿ ಮಾಡಿ ಜೈನದಿಂದ ಅಹಿಂಸಾದಿಂದ ಸತ್ಯಾಗ್ರಹ ಆಂದೋಲನ ತಯಾರು ಮಾಡ್ರು. ಅದೇ ಸತ್ಯಾಗ್ರಹ ಆಂದೋಲನದಿಂದ ಭಾರತ ದೇಶ ಆಜಾದ್ ಆಯ್ತು. ನಮ್ಮ ಭಾರತ ದೇಶ ಆಜಾದ್ ಆಗಬೇಕಾದ್ರೆ ಜೈನ ಸಾಹಿತ್ಯದ ಕೊಡುಗೆ ಬಹಳ ಮಹತ್ವವಾದಂಥದ್ದು. ಆಗಲಿ ಅದೇ ರೀತಿಲೇ ಈಗ ನಾವು ಮೊನ್ನೆ ಇದ್ದಂಥ ನಾಲ್ಕು ಆಂದೋಲನ ಮಾಡಿದ್ವು. ಒಂದು ಶಮನಿ ಮಠದಲ್ಲಿ ಅಲ್ಲಿ ಹದಿನೈದು ಸಾವಿರ ಜನ ಕುಡಿತ. ವಿಧಾನಸಭಾ ಅಪೋಸಿಟ್ದ ಬಸ್ತವಾಡದಲ್ಲಿ ಇಪ್ಪತ್ತೈದು ಸಾವಿರ ಜನ ಕುಡಿತ. ಮಣ್ಣಿದ್ದಂಥ ಐನಾಪುರದಲ್ಲಿ ಒಂದೂವರೆ ಲಕ್ಷ ಜನ ಸೇರಿಸಿನ್ಯ. ನಿನ್ನೆ ನಿನ್ನೆ ಕೊಲ್ಲಾಪುರದಲ್ಲಿ ಒಂದು ಆನಿ ಮ್ಯಾಗ ನಮ್ಮದು ಜೈನ ಮಠದಾಗ ಅನ್ಯಾಯ ಆಯ್ತ, ಮೂರು ಲಕ್ಷ ಜನ ಸೇರ್ತ. ಪರಂತು ಇಷ್ಟೆಲ್ಲ ಆದ ನಂತರ ಒಬ್ರದು ಒಬ್ಬರದು ಒಂದು ಯಾರಿಗೆ ಹಿಂಸಾ ಶುರು ಮಾಡುವ ಎಲ್ಲ ಕರೆಕ್ಟ್ ಇದೆ. ತಮ್ಮೆಲ್ಲರಿಗೆ ಸ್ವಾಗತ ಹಾರ್ದಿಕ ಮಟ್ಟದಲ್ಲಿ. ಕೆಲವು ಜನ ಜೈನ ಧರ್ಮ ಬಗ್ಗೆ ಅಪಮಾನಕಾರಿ ಶಬ್ದವನ್ನು ಬಳಸಿದ್ದಾರೆ. ಆತ ಪರವಾಗಿ ಹಾಗೂ ವೀರೇಂದ್ರ ಹೆಗ್ಗಡೆ ಪರವಾಗಿ ಈ ಪತ್ರಕಾರ ಸಂಗೋಷ್ಠಿ ಇದೆ. ಈ ಪತ್ರಕಾರ ಸಂಗೋಷ್ಠಿ ನಂದು ವೈಯಕ್ತಿಕ ಅಲ್ಲ, ನನ್ನ ಜೊತೆಗೆ ಸಮಸ್ತ ಜೈನದ ಮಠಾಧೀಶಗಳ ಈ ಸಮ ಇದು ಪತ್ರಿಗೋಷ್ಠಿಗಳಿದೆ. ನಾ ಮಾತಾಡಿದ್ದು ನಂದು ವೈಯಕ್ತಿಕ ಅಲ್ಲ ಹೊರತುಪಡಿಸಿ ಸಮಸ್ತ ಜೈನ ಸಮಾಜ ವತಿಯಿಂದ ಈ ಪತ್ರಕಾರ ಸಮ್ಮೇಳನ ಇದೆ. ಮಹತ್ವವಾದಂಥ ಜೈನ ಧರ್ಮ ಅನುವ್ರತ ಮತ್ತು ಮಹಾವ್ರತ ಎರಡು ತತ್ವದಲ್ಲಿ ಬುನಿಯಾದಲ್ಲಿ ನಿಂತಂಥ ಒಂದು ಧರ್ಮ. ಅನುವ್ರತ ಮಹಾವ್ರತ. ಅನುವ್ರತ ಸನ್ಯಾಸ ಶ್ರಾವಕರು ಪಾಲಿಸ್ತಾರ, ಮಹಾವ್ರತ ಸಾಧುಗಳು ಪಾಲಿಸ್ತಾರ. ಅನುವ್ರತ ಅಂದರೆ ಐದು ತತ್ವಗಳು ಇದಾವೆ ಜೈನ ಧರ್ಮದಲ್ಲಿ: ಅಹಿಂಸಾ, ಸತ್ಯ, ಅಚೌರ್ಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ. ಇವು ಐದು ತತ್ವ ಮಹತ್ವವಾದಂಥ ವಿಷಯಗಳಿದಾವೆ. ಇದು ಐದು ತತ್ವದಲ್ಲಿ ನಡೆದಂಥ ಅನೇಕ ರಾಜಗಳು ಆಗಿದ್ದಾರೆ, ಅನೇಕ ದಾರ್ಶನಿಕ ಆಗಿದ್ದಾರೆ, ಅನೇಕ ಸಾಹಿತ್ಯಕಾರ ಆಗಿದ್ದಾರೆ, ಅನೇಕ ಭಾಷ್ಯಕಾರ ಆಗಿದ್ದಾರೆ. ಜೈನ ಧರ್ಮದಲ್ಲಿ ರಾಷ್ಟ್ರಕೂಟರು, ಪಶ್ ಪಶ್ಚಿಮಿ ಗಂಗಾವರು, ಕದಮವರು, ಹೊಯ್ಸಳದವರು, ಚಾಲುಕ್ಯರು ಅನೇಕ ರಾಜಗಳಾಗಿದ್ದಾರೆ. ಅವ್ರ ಮ್ಯಾಗ ಕೆಲವು ಕಿಡಿಗಿಡಿಗಳು, ದೇಶದ್ರೋಹಿಗಳು, ಸಮಾಜದ್ರೋಹಿಗಳು, ಸಮಾಜದಲ್ಲಿ ಅಸಹಿಷ್ಣುತ, ಸಮಾಜದಲ್ಲಿ ಹೋರಾಟ ಆಗಬೇಕಾ, ಸಮಾಜದಲ್ಲಿ ಮಾನಸಿಕತಾ ಖಿನ್ನ ಆಗಬೇಕಾ, ಸಮಾಜದಲ್ಲಿ ಅನೇಕ ಪ್ರಕಾರ ಮಾ ಮಾನಸಿಕ ತೊಂದರೆ ಆಗಬೇಕಾ, ಆಂದೋಲನ ಆಗಬೇಕಾ, ಈ ಭಾವನೆ ಇರುವಂಥ ಕೆಲವು ಕುವಿಚಾರಧಾರೆಗಳಿಂದ ನಮ್ಮ ರಾಜಗಳ ಮೇಲೆ ನಮ್ಮ ರಾಜಗಳು ಅತ್ಯಾಚಾರ ಮಾಡ್ತಿದ್ರ, ಬಲಾತ್ಕಾರ ಮಾಡ್ತಿದ್ರ. ಜೈನರ ರಾಜಗಳು ಅನೇಕ ಪ್ರಕಾರ ಹೆಣ್ಮಕ್ಳ ಮ್ಯಾಗ ದುರಾಚಾರ ಮಾಡ್ತಂತೆ ಆರೋಪ ಮಾಡಿದ್ದಾರೆ. ಆದರೆ ನಮ್ಮ ರಾಜಗಳು ನಮ್ಮ ಧರ್ಮವನ್ನು ನಡೆದಂಥ ಧಾರ್ಮಿಕಗಳಾಗಿದ್ದರು. ಇಡೀ ಜಗತ್ತಿಗೆ ಒಂದು ಅಶೋಕ್ ಸಮ್ರಾಟ ಅವರ ಪ್ರ ಪ್ರಥಮ ಸ್ಥಾನದಲ್ಲಿ ಜೈನ ಧರ್ಮದವರು ಇದ್ದರು. ಕಲಿಂಗ ಯುದ್ಧ ಆಯ್ತ, ಕಲಿಂಗ ಯುದ್ಧ ಆದ ನಂತರ ಅವ್ರಿಗೆ ಜೈನ ಧರ್ಮದವರು ಅವ್ರಿಗೆ ಪರಿತ್ಯಾಗ ಮಾಡ್ರ. ಅದಕ್ಕಿಂತ ನಮ್ಮ ಧರ್ಮದಲ್ಲಿ ಚಂದ್ರಗುಪ್ತ ಮೌರ್ಯ ಆದರು. ಚಂದ್ರಗುಪ್ತ ಮೌರ್ಯ ಜಗತ್ತಿಗೆ ತ್ಯಾಗ ಅಹಿಂಸಾದ ಪ್ರತೀಕಾತ್ಮಕರು ಇದ್ದರು. ಅವ್ರು ಯಾವ ಇದ್ದಂಥ ಅವ್ರ ಚರಿತ್ರೆ ನೋಡ್ರಿ. ಅದೇ ರೀತಿಯಲ್ಲೇ ಅನೇಕ ರಾಜವಂಶಸ್ಥರಾದರು. ಅವ್ರು ಏನು ಮಾಡಿದಾರಂತೆ ತಮ್ಮ ಜೀವನ ಕಾಲದಲ್ಲಿ ಅವ್ರು ಮಾಡಿದಂಥ ಕಾರ್ಯ ಸಾಹಿತ್ಯಿಕ ನಿರ್ಮಾಣ ಮಾಡಿದರು, ಅನೇಕ ಸಾಹಿತ್ಯ ನಿರ್ಮಾಣ ಮಾಡಿದರು. ಆಮೇಲೆ ದಾನ ಧರ್ಮ ಪೂಜಾ ಪಾಠ ಪುರಸ್ಕಾರಗಳು ಮಾಡಿದರು. ಭಾಷಾನ ಬೆಳೆಸಿದರು, ಕನ್ನಡ ಭಾಷಾವನ್ನು ಬೆಳೆಸಿದರು. ಅದೇ ರೀತಿಯಲ್ಲೇ ಸರ್ವ ಧರ್ಮದ ಸಹಿಷ್ಣುತವನ್ನು ಬೆಳೆಸಿದರು. ಆ ರೀತಿಯಲ್ಲೇ ಯಾರೂ ಧರ್ಮ ಮ್ಯಾಗ ದಬ್ಬಳಕೆ ಮಾಡಿ ಇನ್ನೊಂದು ಧರ್ಮದಲ್ಲಿ ಇನ್ನೊಂದು ಬಜ್ ಮಸ್ಜಿದಿ ಮೇಲೆ ಇನ್ನೊಂದು ಕಟ್ಟಡ ಮೇಲೆ ತಂದ ಅಧಿಕಾರ ಮಾಡಿದ್ದು ಯಾವುದೂ ನಮ್ಮ ಇತಿಹಾಸದಲ್ಲಿ ಕಂಡು ಬಂದಿಲ್ಲ. ಈ ನೋಡಿ ಇಲ್ಲಿ ಈ ಕರ್ನಾಟಕದ ಶಿಲಾಲೇಖದ ಎಷ್ಟಿದಾವಲ್ಲ, ನಾ ಮೂರು ದಿವಸ ಸ್ಟಡಿ ಮಾಡಿ ಇದಕ್ಕೆ ಇದ್ದಂಥ ನಮ್ಮ ಕರ್ನಾಟಕ ಯೂನಿವರ್ಸಿಟಿಯಿಂದ ಪ್ರಕಟ ಆದಂಥ ಈ ಸಾಹಿತ್ಯಗಳ ಸ ಇದದ ಒಂಥರದಲ್ಲಿ ನಮ್ಮ ಜೈನ ರಾಜಗಳು, ಜೈನ ಸಂಸ್ಕೃತಿ ನಂಬಂಥ ಯಾರಾದರೂ ಧರ್ಮಾತ್ಮಗಳು ಒಂದು ಶಬ್ದದಲ್ಲಿ ಯಾರಿಗೆ ಅತ್ಯಾಚಾರ ಆಗಿದ್ದದು ಒಂದು ಶಬ್ದ ಇಲ್ಲಿ ಇಲ್ಲ. ಅದು ಹೊರತುಪಡಿಸ್ರಿ ಚಾಮುಂಡರಾಯವರ ಬಗ್ಗೆ ಆರೋಪ ಮಾಡಿದರು. ಚಾಮುಂಡರಾಯವರ ಇತಿಹಾಸ ಇದೆ. ಚಾಮುಂಡರಾಯವರು ತನ್ನ ಜೀವನ ಕಾಲದಲ್ಲಿ ಗೋಮಟೇಶ ಬಾಹುಬಲಿ ಕೆತ್ತ ಸಂದರ್ಭದಲ್ಲಿ ಆ ಇದ್ದಂಥ ಅರಿಷ್ಟ ನೇಮಿ ಶಿಲ್ಪಕಾರಿದ್ರು. ಅರಿಷ್ಟ ನೇಮಿ ಶಿಲ್ಪಕಾರವ್ರಿಗೆ ಕಾನೂನು ಹೋರಾಟ ಮಾಡೋದಿದೆ, ಅದಕ್ಕೊಂದು ತಂಡದ ರಚನೆ ಮಾಡ್ತವ, ಅದಕ್ಕೊಂದು ಬೇರೆ ಬೇರೆ ತಂಡದ ರಚನೆ ಮಾಡಿ ಬೇರೆ ಬೇರೆ ನಾವು ಕೆಲಸ ಮಾಡ್ತಾವ.
ಈಗ ಯಾರ್ಯಾರ ಮೇಲೆ ಕೇಸ್ ಮಾಡ್ತೀರಿ?
ನಮಗೇನು ನೋಡ್ರಿ, ಅದಕ್ಕೆ ನಿಮಗೆ ಭಾನುವಾರ ಭಾನುವಾರ ದಿವಸ ಭಾನುವಾರ ದಿವಸ ರವಿವಾರ ದಿವಸ ನಿಮ್ಮ ಲಿಸ್ಟ್ ಕೊಡ್ತೇವೆ. ಯಾರೇನು ಹೋರಾಟ ಯಾರ್ಯಾರು, ಯಾಕಂದ್ರೆ ಕಾನೂನದಲ್ಲಿ ನಾವು ಕಾನೂನು ಮೆಟ್ಲು ಭೀ ಇರ್ತವೆ, ಹೈಕೋರ್ಟ್ ಮೆಟ್ಲು ಭೀ ಇರ್ತವೆ, ಮುಖ್ಯಮಂತ್ರಿ ಕಡೆ ಭೀ ಹೋಗ್ತವೆ, ಗೃಹ ಮಂತ್ರಿ ಕಡೆ ಭೀ ಹೋಗ್ತವೆ, ಆಮೇಲೆ ರೋಡ್ದಾಗ ಭೀ ಬರ್ತವೆ.
ಸರ್, ಭಾನುವಾರ ಎಲ್ಲಿರ್ತೀರಿ
ನಾ ಯಾನು ಇದ್ರಾಗ ನಾ ಈ ಈ ಹೋರಾಟದಲ್ಲಿ ನಾ ಇರುವುದಿಲ್ಲ. ಈ ಸಮಾಜ ವತಿಯಿಂದ ನಿಮ್ಗೆ ಹೇಳ್ತಾ ಇದ್ದೇನೆ. ಇದು ನಾ ಏನು ಹೇಳ್ತಾ ಇದ್ದೇನಲ್ಲ, ಈ ಹೋರಾಟ ಬಗ್ಗೆ ನಾ ರೋಡ್ದಾಗ ಬರ್ಕ್ ಬರುವುದಿಲ್ಲ, ನಾ ಅಹಿಂಸಾತ್ಮಕವಾಣಿ, ನಾ ನಾ ರೋಡ್ದಲ್ಲಿ ಬರುವುದಿಲ್ಲ. ಯಾಕಂದ್ರೆ ನಾ ಚತುರ್ಮಾಸ ಇದೆ, ನನ್ನ ಚತುರ್ಮಾಸದ ಅವಧಿ ನಿಶ್ಚಿತ ಇದೆ. ಆದ ಕಾರಣ ಸಮಾಜದ ನಿನ್ನೆ ಜೈನ ಗುರುಗಳದ ಮೀಟಿಂಗ್ ಮಾಡಿ ಇದು ತೀರ್ಮಾನ ಆಗಿದೆ.
ಸರ್?
ಆ
ಭಾನುವಾರ
ಭಾನುವಾರ ಭಾನುವಾರ ಎಲ್ಲಿ ಮೀಟಿಂಗ್?
ತೀರ್ಮಾನವನ್ನು ನಿಮ್ಗೆ ಹೇಳ್ತಾ ಇದ್ದೇನೆ. ಆ ಭಾನುವಾರ ಇಲ್ಲಿ ಮೀಟಿಂಗ್ ಇದೆ.
ಭಾನುವಾರ ಎಲ್ಲಿ ಮೀಟಿಂಗ್?
ಇಲ್ಲಿ ಆಲ್ ಓವರ್ ಎಲ್ಲ ಜೈನ ಸಮಾಜದ ಪ್ರಮುಖರೆಲ್ಲ ಬರ್ತಾರೆ.
ಹೌದು.
ಅದು ಆದಮೇಲೆ ಪ್ರತಿಭಟನೆ ಟೈಮ್.
ಆಮೇಲೆ ಟೈಮ ಮತ್ತು ತಾರೀಕು ತಿಳಿಸ್ತೇವೆ.
ಈ ತಾಲೂಕು ಮಟ್ಟದ ಅಂದ್ರೆ ಹುಬ್ಳಿ ತಾಲೂಕು ಮಟ್ಟದ ಅಥವಾ ಕರ್ನಾಟಕದ ಎಲ್ಲ ತಾಲೂಕು ಮಟ್ಟದ?
ಇಲ್ಲ, ಹುಬ್ಳಿ ತಾಲೂಕು ಮಟ್ಟದ. ಹೇಳ್ರಿ, ಮತ್ತೇನು ಕ್ವಶನ್ ಇದ್ರೆ?
ಪ್ರತಿಭಟನೆ ಪ್ರತಿಭಟನೆಯ ರೂಪುರೇಷೆಗಳನ್ನು ಅಲ್ಲಿ ಚರ್ಚೆ ಮಾಡ್ತೀರಿ.
ಹೌದು
ಯೂಟ್ಯೂಬ್ನಲ್ಲಿ ವಿಶ್ಲೇಷಣೆ ಮಾಡ್ತಾರೆ ಗುರುಗಳಿಗೆ ಎಲ್ಲರೂ.
ನೋಡ್ರಿ, ಅದು ಹೇಳ್ತೇನೆ ರೀ, ಯೂಟ್ಯೂಬದ ಈಗ ನಿಮ್ಮ ಟಿ ವಿ ಚಾನೆಲ್ಗಳು ಇದಾವೆ. ಟಿ ವಿ ಚಾನೆಲ್ಗಳದು ಹೆಂಗೆ ಇರ್ತಾವೆ ಗೊತ್ತರಿ? ಒಂದು ಅದಕ್ಕೆ ರಿಜಿಸ್ಟ್ರೇಷನ್ ಇರ್ತೈತೆ, ಅದಕ್ಕೊಂದು ಒಂದು ಥಿಯರಿ ಇರ್ತಾವೆ. ಇದಕ್ಕೆ ಭೀ ಕಡಿ ಬಾನ್ ಹಾಕಬೇಕು. ಎಷ್ಟೊತ್ತಾಗ ಆರೋಪ ಸಿದ್ಧ ಆಗೋಲ್ಲ. ಅದಕ್ಕೆ ಯೂಟ್ಯೂಬ ಏನು ಸೋಷಿಯಲ್ ಮೀಡಿಯಾ ಇದೆ, ಒಂದು ರೂಲ್ಸ ಒಂದು ಕಾನೂನು ಅದಕ್ಕೆ ತರಬೇಕಂತೇಳಿ ಸರ್ಕಾರ ಕಡೆ ನಾನು ಬೇಡಿಕೆ ಬಿಡ್ತೀನಿ. ಯಾಕಂದ್ರೆ ಈಗ ಎಷ್ಟು ಸುಟ್ಟ ಯಾರೋ ಬೀಳ್ತಾನೆ, ಇಲ್ಲಿ ಮಾಡ್ತಾನೆ, ಪಟ್ನ ಕಳಿಸ್ತಾನ, ಅದರಿಂದ ಧಾರ್ಮಿಕ ಧಕ್ಕೆಗಳು ಬರ್ತಾ ಇದ್ದಾವೆ. ಈಗ ಎಷ್ಟೋ ಮಂದಿ ನೋಡ್ರಿ, ಇಂಥ ಇಂಥನ ಕಾಡನ್ನ ಹೇಳೋಕ್ಕಾಗೋದಿಲ್ಲ. ನನ್ನ ಕಡೆ ನೂರಾರು ಇಲ್ಲಿ ಎಂಟು ಸಾವಿರ ಮಕ್ಕಳು ಕಲಿತಾರ, ಎಂಥ ಎಂಥ ಯೂಟ್ಯೂಬ್ಗಳು ಬಿಡ್ತಾ ಇದ್ದಾರೆ. ಈಗ ಅವು ಹುಡುಗರು ಹುಡುಗರ ಮ್ಯಾಗ ಹುಡುಗಿಯರ ಮ್ಯಾಗ ಅನೇಕ ಇದು ಮಾಡಿ ಬಿಡ್ತಾರೆ. ಅವ್ರು ನಾಳೆ ಆತ್ಮಹತ್ಯೆ ಮಾಡುವಂಥ ಭಾವನೆಗಳು ನಿರ್ಮಾಣ ಆಗ್ತದವು. ಆದ ಕಾರಣ ಸೋಷಿಯಲ್ ಮೀಡಿಯಾದಾಗ ಏನಿದೆ, ಇಲ್ಲಿ ಪ್ಲಾಟ್ಫಾರ್ಮ್ ಇದೆಯಲ್ಲ, ಅದಕ್ಕೊಂದು ಕಾನೂನು ತಂದಾದಂಥ ಒಂದು ಸಿಸ್ಟಮ್ ಒಳ್ಳೆ ಮಾಡೋರು ಭಾಳ ಇದ್ದಾರೆ. ಯೂಟ್ಯೂಬರ್ಸ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೋ ಮಂದಿ ಜನ ಜಾಗೃತಿ ಮಾಡ್ತಾ ಇದ್ದಾರೆ. ಯೂಟ್ಯೂಬರು ಸಾಕಷ್ಟು ಒಳ್ಳೆ ಕೆಲಸ ಮಾಡ್ತಾರೆ. ಕೆಲವು ಯೂಟ್ಯೂಬರ ಮಂದಿನ ದಿಕ್ಕು ತಪ್ಪಿಸೋ ಕೆಲಸ, ಆ ಪ್ರಚಾರ ಕೆಲಸ ಭೀ ಮಾಡ್ತಾ ಇದ್ದಾರೆ. ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಆ ಇದು ಹೆಂಗೆ ಎಲೆಕ್ಟ್ರಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಈಗ ಒಂದು ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಅದಕ್ಕೆ ಏನೋ ಒಂದು ಸಿಸ್ಟಮ್ ಇದೆ. ಆ ಸಿಸ್ಟಮ್ನವನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ಒಂದು ಅನುದಾನ, ಒಂದು ನಿಯಮ, ಒಂದು ರೂಲ್ಸ್ ರೆಗ್ಯುಲೇಷನ್ ಮಾಡಬೇಕಂತ ಒಂದು ಭಾವನೆ ಇದೆ.
ಗುರುಜಿ, ಈಗ ಧರ್ಮಸ್ಥಳದ ಬಗ್ಗೆ ತೇಜೋವಧೆ ನಡೆದೈತೆ ಅಂತೀರಲ್ಲ, ಅದ್ರ ಬಗ್ಗೆ ಏನು ನಿಮ್ದು ಈಗಿನ ನಿಲುವು ಈಗ?
ಹ್ಞೂ.